ಓ, ಮಳೆಗಾಲ ಸ್ಟಾರ್ಟ್ ಆಯ್ತು, ಅಕ್ಕಿಯಲ್ಲಿ ಒಂದು ಹುಳ ಆಯ್ತು. ಅಷ್ಟಿಷ್ಟೆಲ್ಲ ಕೇರ್ದೆ ಅಕ್ಕಿ ಮಾಡೋಕ್ಕೆ ಬರ್ತದೆ, ಅನ್ನ ಮಾಡೋಕ್ಕೆ ಬರ್ತದೆ. ಥು, ಒಂದು ರಾಶಿ ಸ್ವರ್ಬ ಇದಪ್ಪ. ಏನು ಹುಳು ಕುಟ್ಟೆ ಯಪ್ಪ, ನೆಲ್ಲಂತೂ ಒಂದು ರಾಶಿ ಇದ್ದು ಮೊದಲೇ, ಜೊತೆಗೆ ಇದೊಂದು ಹುಳ. ಏನು ಮಳೆಗಾಲವೇನಪ್ಪ. ಖುಷಿಯ ಮಳೆ ಹಿಡ್ಕಂದು ಯಾವ ರೀತಿ ಹುಯ್ತಿದ್ದೇನ, ಒಂದು ಚೂರು ಗೊತ್ತಾಗ್ತಿಲ್ಲ. ಎಂತ ಆರ್ಸೋದೇನ, ಈ ಎಂತ ಹೇಳೋದು. ಅದಂತೂ ಹಾಗೆ ಅನ್ನ ಮಾಡ್ತು, ಅದಕ್ಕೆ ಒಂಚೂರು ಗೊತ್ತಾಗ್ತಲ್ಲ. ತಿನ್ನ ಅಂದ ಹುಳಿರ್ತು ಸ್ವರ್ಬಿರ್ತು ಎಂತೂ ನೋಡ್ಕೊಳ್ಳೋದಿಲ್ಲ, ಎಂತಿಲ್ಲ. ಚೀಲದಿಂದ ತೆಗೆದ್ನ ಹಾಕದ್ನ, ಚೀಲದಿಂದ ತೆಗೆದ್ನ ಹಾಕದ್ನ ಅಷ್ಟೇ. ಎಂಥ ಒಂದು ಕೇರದಿಲ್ಲ, ಒಂದು ಕಾಣಿಸೋದಿಲ್ಲ, ಕೊಡಿ ಇರ್ತು, ಒಂದು ಚೂರು ಗೊತ್ತಾಗೋದಿಲ್ಲ. ಯಾವ ಥರ ಹೇಳೋದು, ಎಷ್ಟಿದ್ದು ಅಂದರೆ ಅಷ್ಟಿಷ್ಟಲ್ಲ. ನಂಗೆ ಸರಿ ಬೇರೆ ಕಾಣ್ತು ಅಂತಾನ, ಕರೆಕ್ಟಾಗಿ ಕಾಣೋದು ಇಲ್ಲ ಬೇರೆ. ಒಂದು ಬದಿ ಮಳೆ ಹುಯ್ತು, ಕತ್ಲುಗಡ್ತಂಗೆ ಆಯ್ತು. ಇದಕ್ಕೇನಾದ್ರು ಇದ್ದ ಮಳೆ ಬೊಯ್ದು ಸುಮ್ಮನೆ ಬೆಚ್ಚ ಬೆಶಟ್ ಹೊದ್ಕೊಂಡು ಮಲ್ಕೊತ್ತು ಬೇಕಾದ್ರೆ. ಚೂರಾರು ಇದ್ದ ಅಕ್ಕಿ ಆರ್ಸನ ನೆಲ್ ಹುಡ್ಕನ, ಈ ಥರ ಹುಳ ಇದು ಅಂತ ಎಂತೂ ಇಲ್ಲ, ಒಂಚೂರು ಇಲ್ಲ. ಕಾಣ್ಸಕ್ಕು ಏನು ಕಡಿ ಅಂತೂ ಒಂದು ರಾಶಿ ಮಾಡಿಟ್ಟಿದೆ ಈ ಸರಿ ಅಂತೂ ಭತ್ತದಲ್ಲಿ. ಎಂಥ ಕಡಿ ಮಾಡಿದ್ನೇನು ಒಂದು ಚೂರು. ನಮ್ಮನೆ ಅಪ್ಪಿಗಂತೂ ಒಂಚೂರು ಗೊತ್ತಾಗ್ತಲ್ಲ. ಇಷ್ಟು ಪಾಲಿಶು ಕೊಡಿಸ್ಲಾಗ ಅಂದರೆ ಕಡಿ ಆಗ್ತು ಅಂದರೂ ಗೊತ್ತಾಗೋದಿಲ್ಲಪ್ಪ. ಯಾವ ರೀತಿ ಕಡಿ ಆಯ್ತು, ಅನ್ನನೇ ಅಕ್ಕಿನೇ ಕಾಣ್ತಲ್ಲ. ಎಂತ ಎಲ್ಲ ಕಡಿ ಅನ್ನ ಊಟ ಮಾಡ್ದಂಗೆ ಆಗ್ತು. ಆವಾಗಿನ ಕಾಲದಲ್ಲಿ ನಾವೆಲ್ಲ ಕಡಿ ಅನ್ನದ್ದು ಉಪ್ಪಿಟ್ಟು ಮಾಡ್ಕೊಂಡು ತಿಂತಿದ್ವಪ್ಪ, ಹಂಗಾದಂಗೆ ಆಯ್ತು. ಎಂತ ಹೇಳೋದು, ಎಷ್ಟು ಕೇರಿರು ಒಂದಷ್ಟು ಹುಳ ಅಂದರೆ ಅಷ್ಟಿಷ್ಟಲ್ಲ. ಸೂತ್ರ ಬಂದು ಇದಕ್ಕೊಂದು ಧಾರಾವಾಹಿ ಹುಚ್ಚು, ರಾತ್ರಿ ಇಡೀ ಧಾರಾವಾಹಿ ನೋಡ್ಕೊಂಡು ಮಲ್ಗೋದು. ಈಗ ಹಗಲಿಡೀ ಮಳೆಗಾಲ ಹೇಳಿ ಮಲ್ಗೋದು. ಒಂದು ಹುಯ್ತಿದ್ದು ಹುಯ್ತಿದ್ದು ಮಳೆ ಅಷ್ಟಿಷ್ಟಲ್ಲ. ಎಂತ ಹೇಳಲಿ ನಾನು, ಯಾರಿಗೆ ಹೇಳೋದು? ನಮ್ಗೆ ಆ ಅನ್ನ ತಿನ್ನಕ್ಕಾರು ಸೇರ್ತಾ? ಯಾರು ಹೇಳಿ, ಕುಟ್ಟೆ ಎಲ್ಲ ಇದ್ದರೆ ಯಾರು ಊಟ ಮಾಡ್ತೀವ? ಕುಟ್ಟೆ ಎಲ್ಲ ಇದ್ದರೆ ಯಾರಿಗೂ ಸೇರ್ತಲ್ಲ. ಅನ್ನ ನೋಡೋ ತನಕನೇ ವಾಕರಿಕೆ ಬತ್ತ. ನನಗೂ ಹಾಗೆ ಆಗೋದು. ಅನ್ನದಲ್ಲಿ ಕುಟ್ಟೆ ಇರ್ಲಾಗ, ಬೇಳೆಲಿ ಕುಟ್ಟೆ ಇರ್ಲಾಗ, ಆ ಸೊರ್ಬಿರ್ಲಾಗ, ಆ ಹುಳ ಹಿಂಗೆ ಹಿಂಗೆ ಹರಿಯೋದು ನೋಡಿ ಹೇಸಿಗೆ. ಆ ಹೇಸಿಗೆ ಅನ್ನ ಮಾಡ್ಕೊಂಡು ಊಟ ಮಾಡೋದು ಬೇರೆ. ಛೀ, ಸರಿ ಒಂದದು ಈ ಕನ್ನಡಕದ ಒಂದು ಇದು ಹೋಯ್ದು ಎಂತ ಹೇಳ್ಪಲ್ಲ ಅದು, ಎಂತ ಅದ ಪಾಯಿಂಟ್, ಹಾಂ ಪಾಯಿಂಟ್ ಬೇರೆ ಹೋಯ್ತು. ಸಸೂತ್ರ ಒಂದು ಕಂಡ್ರೆ ಒಂದು ಕಾಣ್ತಲ್ಲ. ನೆಲ್ ತೆಗಿಯೋ ಬದಲು ಅಕ್ಕಿ ತೆಗಿಯೋದು, ಅಕ್ಕಿ ತೆಗಿಯೋ ಬದಲು ನೆಲ್ ತೆಗಿಯೋದಾಯ್ತು.
ಇಲ್ಲಿ ನೋಡಿ, ಹುಳ ಹುಳ ಇದ್ದಿಲ್ಲಿ. ಎಂತ ಹೇಳಲಿ ನಾನು? ಇದಕ್ಕೆ ಒಂಚೂರು ಯಾರು ಗೊತ್ತಾಗ್ತಾ? ಬೆಚ್ಚಗೆ ಮಲ್ಗೋದು ಒಂದೇ. ಹಗಲ ಆತ, ಅಡುಗೆ ಆತ, ಮುಗೀತಾ, ಪಾತ್ರೆ ತೊಳೆದ್ವನ ಆತ್, ಮಲಗಿದ್ವನ ಅಷ್ಟೆ, ಮುಗೀತು. ಒಂಚೂರು ಪುರ್ಸತ್ತಿದ್ದಾಗ ಕೇರ್ಕಮನ. ಈಗ ಹಬ್ಬ ಅಂದಿದ್ದಕ್ಕೆ ಒಂದಿಷ್ಟು ಬತ್ತಿ ಕಟ್ಟು ಗೆಜ್ಜಸ್ತ್ರೆಲ್ಲ ಮಾಡಿಡಕ್ಕೆ, ಹೆಣ್ಮಕ್ಳ ಮನೆಗೆಲ್ಲ ಒಂಚೂರು ಕಳ್ಸಕ್ಕೆ. ಎಂತಾರು ಇದ್ದ ಇಲ್ಲಪ್ಪ, ಗೆಜ್ಜಸ್ತ್ರಂತ ಕತೆಯೇ ಗೊತ್ತಿಲ್ಲ. ಯಾರು ಮಾಡಿ ತಂದು ಕೊಟ್ಟರು ಕೊಡ್ತಾ ಅಷ್ಟೇ. ಹಾಂ, ಗೆಜ್ಜಸ್ತ್ರ ಆಮೇಲೆ ಬತ್ತಿ ಕಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಳಕ್ಕೆ. ಯಾವಾಗಲೂ ಅಂಗಡಿನ ತರಕ್ಕೆ ಬತ್ತಾ? ಇನ್ನು ಅಂಗಡಿ ಏನಿಲ್ಲ ಇದ್ದ ಹತ್ರಕ್ಕೆ, ಮಾರುದ್ದ ದೂರ ಬೇರೆ. ಅಪ್ಪಿ ಕೈಲಿ ಹೇಳಿರ, ಅಯ್ಯೋ ಮಳೆ ಬಂತು, ಮಳೆಗಾಲದಲ್ಲಿ ಬೇಸಿಗೆಗಾಲದಲ್ಲಿ ಬಿಸಿಲು ಬಂತು, ಒಂದ ಎರಡ ಯಾರ ಹತ್ರ ಹೇಳೋಣ? ನಾವೆಲ್ಲ ಅವಾಗ ಎಂತ ಮಾಡ್ತಿದ್ಯಾ? ಅವಾಗೇನು ಟಿವಿ ಇತ್ತ, ಎಂತಿತ್ತ? ಹಾಂ, ಸಂಜೆ ಆದ್ಮೇಲೆ ಮಕ್ಕಳನ್ನ ಆಟ ಆಡಿಸ್ತಾನೆ ಬತ್ತಿ ಹಸಿಯೋದಾಗಿತ್ತು. ಈಗಲ ಆ ಬತ್ತಿ ಹಸಿಯೋದು ಹೋಗ್ಲ. ಬತ್ತಿ ಅಂದರೆ ಎಂತಳು ಗೊತ್ತಿಲ್ಲ, ಒಂದಿಷ್ಟು ತುರ್ಕಿ ತುರ್ಕಿ ಇಡ್ತ ದೀಪಕ್ಕೆಲ್ಲ ಅಷ್ಟೇ. ಎಲ್ಲರೂ ತಂದಿಟ್ಟಿರ್ತವ ಇಲ್ಲ ನಾವು ಮಾಡಿಟ್ಟಿರ್ತವ, ಅದನ್ನ ತುರ್ಕೋದಷ್ಟೇ. ಹೂ ಬತ್ತಿ ಅಂದರೂ ಗೊತ್ತಿಲ್ಲ, ಬತ್ತಿ ಅಂದರೂ ಗೊತ್ತಿಲ್ಲ, ಎಳಬತ್ತಿ ಅಂದರೂ ಗೊತ್ತಿಲ್ಲ. ಏನು ಈಗಿನ ಮಕ್ಕಳಿಗಂತೂ ಎಲ್ಲ ಕೊಂಡ್ಕೊಂಬರೋದೇ ಆಗೋಯ್ತು. ಯಾವಾಗ ಗೊತ್ತಾಗ್ತೋ ಏನೋ ಇವಕ್ಕೆ. ಒಂದು ಗೆಜ್ಜೆಸ್ತ್ರ ಮಾಡಂದ್ರೆ ಅತಿಮ ಹಿಂಗ ಅತಿಮ ಹಂಗಾಳಿ. ಎಷ್ಟು ವರ್ಷ ಆಯ್ತು ಮದುವೆ ಆಗಿ? 16 ವರ್ಷ ಆಯ್ತು. ಇನ್ನೂ ಎಂತ ಹೇಗೆ ಕೊಡ್ತಾ ಇವಳಿಗೆ? ಎಷ್ಟು ವರ್ಷ ಆಯ್ತು? ಯಾವಾಗ ನೋಡು ನಮ್ಮ ಮನೆಯಲ್ಲೆಲ್ಲ ಗದ್ದಿತ್ತು, ದಿನಾನು ಕೂಳ್ ಬೇಯ್ಸಾಕಕ್ಕು. ಸ್ವಲ್ಪ ಹಾಕ್ತಾ ದಿನಾ ಹೇಳಕ್ಕು, ಇಷ್ಟು ಉಪ್ಪು ಹಾಕು, ಇಷ್ಟು ಖಾರ ಹಾಕು, ಇಷ್ಟು ಉಪ್ಪು ಹಾಕೊಳ್ಳಿ. ಒಂಚೂರು ತಿಳುವಳಿಕಿಲ್ಲ ಹಂಗಾರೆ. ಇಷ್ಟು ವರ್ಷ ಆಯ್ತು, ಇನ್ನೂ ಗೊತ್ತಾಗ್ತಲ್ಲ ಅಂದರೆ ನಾ ಎಷ್ಟು ದಿನ ಇರ್ತಿ ಬೇಕಲ್ಲ. ಹಾಂ ಹಾಂ, ವಯಸ್ಸಾಗ್ತಾ ಬಂತು ನನಗೂ. ಸೊಸಿಗೆ ಎಷ್ಟಂತ ಹೇಳಕ್ಕ? ಕಲ್ತ್ಕೊಳ್ಳೋದು ಯಾವಾಗ ಇನ್ನೂ? ಯಾವಾಗ ಕಲಿಯೋದು? ಇನ್ನೆಲ್ಲ ಮುಂದೆ ಮಾಡ್ಕೊಂಡು ಹೋಯಕ್ಕಪ್ಪ. ಹೆಣ್ಮಕ್ಳು ಮನೆಗೆಲ್ಲ ಬಾಗಿನ ಕೊಡೋದು ಎಲ್ಲ ಮಾಡಕ್ಕು. ವರ್ಷ ವರ್ಷ ಪಾಪ ಹೆಣ್ಮಕ್ಳಿಗೆ ಇಷ್ಟ ಅವೆಲ್ಲ ಹುಟ್ಟಿದ ಮನೆ ತವ್ರ ಮನೆ ಹೇಳಿ ನಮ್ಗೆ ಒರೆಸಿ ಒರೆಸಿ ಕಳಿಸ್ತ. ಇವು ತವ್ರ ಮನೆಯಿಂದ ಎಂತ ಆಸೆ ಪಡ್ತಾ ಹೆಣ್ಮಕ್ಳ? ಒಂದು ಬಾಗಿನ ಆಸೆ ಪಡ್ತಾ. ನಾವು ಬಾಗಿನಕ್ಕೆ ಎಂತ ಕೊಡ್ತೀಯ? ಬರೀ ಕಣ, ಅದಕ್ಕೊಂದು ನಾಲ್ಕು ಬಳೆ, ಅರಿಶಿನ ಕುಂಕುಮ, ಒಂದು ಒಂದು 10 ರೂಪಾಯಿ ಇಟ್ಕೊಡ್ತೀಯ. ಅದೆಲ್ಲ ಬತ್ತಾ? ಪಾಪ ಈಗಿನ ಹೆಣ್ಮಕ್ಳಿಗೆ ಎಂತೆಲ್ಲ ತಗೊಳಕ್ಕೊಂದು ಆಸೆ ಇರ್ತು. ನಮ್ಮನೆ ಹೆಣ್ಮಕ್ಳಿಗೂ ಸ್ವಲ್ಪ ಆಸೆ ಇರ್ತು. ಪಾಪ ಅವು ಎಂತೂ ಹೇಳ್ತವಲ್ಲ, ಅಮ್ಮವ್ಗೆ ಕಷ್ಟ ಆಗ್ತೋ ತವ್ರ ಮನೆಯವ್ಗೆ ಕಷ್ಟ ಆಗ್ತೋ ಹೇಳ್ತವೇ ಇಲ್ಲ.
ಆದ್ರೆ ನಮ್ಮ ತಾಯಿ ಕರುಳು ಗೊತ್ತಾಗ್ತಲ್ಲ ನಮಗೂ. ಹಾಂ, ಓಕೆ, ಒಂದು ವರ್ಷಕ್ಕೆ ಒಂದಾರು ಸೀರೆ ಕೊಡೋಣ ಅಂದರೆ, ಹಾಂ, ಯಾವಾಗ ನೋಡಿದ್ರೆ ನಮ್ಮ ಗೋಳೇ ಮುಗೀತಲ್ಲ. ಒಂದು ಸೀರೆನ ಒಳ್ಳೇದೊಂದು ಬಳೆ ಕೊಡ್ಸೋಣ ಅಂದರೂ ಒಂದೊಂದು ಸರಿ ಆಗ್ತೇ ಇಲ್ಲ. ಒಬ್ಬೊಂದು ಟೈಮಲ್ಲಿ ಎಂಥೋ ಒಂದು ಕೆಲಸ ಬಿದ್ದಿರ್ತು. ಒಂದು ಅವು ಗದ್ದೆಗೆ ನೆಟ್ಟಿ ಟೈಮಲ್ಲಿ ಬತ್ತ, ಒಂದು ಗದ್ದೆ ಕೊಯ್ಯೋ ಟೈಮಲ್ಲಿ ಬತ್ತ, ಮಧ್ಯಕ್ಕೆ ಅವಕ್ಕೂ ಹಬ್ಬ, ಮನೇಲೆಲ್ಲ ಗಿಜಿ ಗಿಜಿ ಇರ್ತ, ಬರೋಕ್ಕಾಗ್ತಲ್ಲ. ಅದೇ ಈ ಸರಿ ಗೌರಿ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ನಮ್ಮ ಕಡೆ ಬಾಗಿನ ಇಲ್ಲ. ಗೌರಿ ಹಬ್ಬಕ್ಕಾರು ಒಂದು ಬಾಗಿನ ಕೊಡೋಕೆ, ಒಳ್ಳೆ ಸೀರೆ ಕೊಟ್ಟು ಒಳ್ಳೆ ಗೆಜ್ಜಸ್ತ್ರ ಮಾಡಿ ಬಳೆ ಕೊಡೋಕು ಅಂತಿದ್ದು. ಅಪ್ಪಿ ಕೈಲಿ ಹೇಳಕ್ಕೆ ಒಂಚೂರು ತಗಂಬ ಅಂತ. ಗೆಜ್ಜಸ್ತ್ರ ಹೆಂಗೂ ನಾನೇ ಮಾಡೋಕತ್ತು, ಬತ್ತಿ ಹೊಸ್ಕೊಡಕ್ಕೋ ಹೆಂಗುವ. ಹಾಂ, ಇವತ್ತು ಬೇರೆ ಈ ಅಕ್ಕಿ ಸಾಣ್ಸೋದು, ಅಕ್ಕಿ ಇದು ಮಾಡೋದ್ರೊಳಗೆ ಆಗ್ತು. ನಾಳೆಯಿಂದನಾರು ಒಂಚೂರು ಬತ್ತಿ ಗೆಜ್ಜಸ್ತ್ರ ಶುರು ಮಾಡೋಕು. ನಿಂಗ ಎಲ್ಲ ಮತ್ತು ಎಲ್ಲ ಹೆಣ್ಮಕ್ಳು ಮನೆಗೂ ಬಾಗಿನ ಕೊಡಿ ಅತ್ತ. ಪಾಪ ಅವ್ರ ಮನೆಯಿಂದ ಹೆಣ್ಮಕ್ಳು ಬಯಸೋದು ಅಷ್ಟೇ. ಹೆಣ್ಣು ತವ್ರ ಮನೆಯಿಂದ ಒಂದು ಬಾಗಿನ ಕೊಟ್ಟರು ಸಾಕು, ಅಟ್ಲೀಸ್ಟ್ ಒಂದು ಹೋದಾಗ ಮಾತಾಡ್ಸಿದ್ರೆ ಸಾಕು, ಖುಷಿಯಿಂದ ಕೂತ್ಕೊಳ್ಳಿ, ಆಸ್ರಿಗೆ ಬೇಕಾ ಅಂತ ಕೇಳಿದ್ರೆ ಸಾಕು ಅಂತ ಅಷ್ಟೇ. ಹೆಣ್ಮಕ್ಳನ್ನ ಯಾವತ್ತೂ ನೋಯ್ಸಡಿ, ತವ್ರ ಮನೆಗೆ ಬಂದು ಹೆಣ್ಮಕ್ಳನ್ನ ಹಾಗೆ ಕಣ್ಣೀರು ಹಾಕ್ಸಡಿ ಆತಾ. ಒಳ್ಳೇದಾಗ್ತದೆ ಎಲ್ಲರಿಗೂ. ಹೆಣ್ಮಕ್ಳು ಬಂದಾಗ ಖುಷಿಯಿಂದ ಮಾತಾಡಿ, ಚೆನ್ನಾಗಿ ನೋಡ್ಕೊಳ್ಳಿ. ಹಾಗೆ ಸೊಸೆ ದಿಕ್ಳನ್ನು ಅಷ್ಟೇ ಚೆನ್ನಾಗಿ ನೋಡ್ಕೊಳಕ್ಕು. ನಾವು ಸೊಸೆ ದಿಕ್ಳನ್ನು ಚೆನ್ನಾಗಿ ನೋಡ್ಕೊಂಡ್ರೆ ಮಾತ್ರ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾವೆ ವಯಸ್ಸಾದ ಕಾಲದಲ್ಲಿ. ಇಲ್ಲ ಅಂದರೆ ಕೊನೆಗೆ ನಮ್ಮನ್ನು ನೋಡ್ಕೊಳಕ್ಕೂ ಇಲ್ಲ. ನಾನು ಹಿಂಗೆ ಬೈತಿದ್ದೆ ಅಷ್ಟೇ, ಆದರೆ ಸೊಸೆ ಮೇಲೆ ಪ್ರೀತಿಯಿಂದನೇ ಬೈಯೋದು ನಾನು. ಎಂತ ಗೊತ್ತಿದ್ದ ಕಲೀಲಿ ಅವಳು ಅಂತ ಅಲ್ದಾ? ಎಂತಕ್ಕೆ ನಾಳೆ ಪಾಪ ಅವಕ್ಕೂ ಕಲಿತ್ರೆ ಒಳ್ಳೆಯದು, ಅವು ಮಕ್ಕಳಿಗೂ ಅನುಕೂಲ ಆಗ್ತು ಅಂತ. ಸರಿ ಅಕ್ಕ, ಎಲ್ಲ ಹೆಣ್ಮಕ್ಳನ್ನು ನೋಡ್ಕೊಳ್ಳಿ ಚಂದ ಮಾಡಿ, ಯಾವ ಹೆಣ್ಮಕ್ಳನ್ನು ಕಣ್ಣೀರು ಹಾಕ್ಸಡಿತಾ. ಕಣ್ಣೀರು ಹಾಕ್ಸಿದ ಮನೆ ಒಳ್ಳೇದಾಗ್ತಲ್ಲೇ. ಸರಿ ಬತ್ತಿ, ನನಗೆ ಅಕ್ಕಿ ಸಾಣ್ಸ್ ಮುಗೀತಲ್ಲೇ ಕೊನೆಗೆ. ಸರಿ ಬತ್ತೀತಾ.